ಇದೇ ಹೋಟೆಲ್ ರೀ?
ಹಾ ಹೌದು.
ಹ್ಮ್ ಸರಿ, ನೀವು ಅವ್ರಿಗೆ ಕಾಲ್ ಮಾಡಿ ಬರಕ್ ಕೇಳಿ ಕೆಳಗೆ. ಎಲ್ಲಂತ ಹುಡ್ಕೊಂಡು ಹೋಗೋದು ರೂಮ್ನ.
ಆ ಹಲೋ ಹಲೋ ಅಣ್ಣ, ಆ, ನಾವು ಬಂದಾಯ್ತು, ರೂಮ್ ಹತ್ರ ಕೆಳಗಿದ್ದೀವಿ. ಹಾ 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 ಸರಿ ಸರಿ, ಬನ್ನಿ ಬನ್ನಿ.
ಏನಂತೀರಿ, ಬರ್ತಾರಂತ?
ಹಾ ಹೌದು, ಬರ್ತಾರಂತ ಈಗ.
ವಾವ್, ಎಷ್ಟು ದೊಡ್ಡ ಹೋಟೆಲ್. ಹಾ, ಅಲ್ಲಿ ನೋಡಿ ಬರ್ತಾ ಇದ್ದಾರೆ. jully, achu, ಅಲ್ಲಿ ನೋಡ್ರಿ, ಅಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಕ್ ಬರ್ತಾ ಇದ್ದಾರೆ. ಬನ್ನಿ ಕೆಳಗಿಳಿಯೋಣ. ಆಯ್ತಂಟಿ. ಪಾಪ, ನಮ್ಮಿಂದ ನಿಮಗೆ ತೊಂದರೆ ಆಯ್ತೇನೋ. ಅಯ್ಯೋ ಹಂಗೇನಿಲ್ಲ ಅಕ್ಕ, ಇಲ್ಲೇ ರೂಮ್ ಮಾಡಿದ್ದೀರಾ? ಹೌದು, ಇಲ್ಲೇ ರೂಮ್ ಮಾಡಿದ್ವಿ. ಬೇರೆ ಕಡೆ ಎಲ್ಲ ಹೋಗಿ ನೋಡಿದ್ವಿ, ರೂಮೇ ಸಿಗ್ಲಿಲ್ಲ. ಸರಿ ಇಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ. ತುಂಬಾ ಕಾಸ್ಟ್ಲಿ ಇದೆ ಇಲ್ಲಿ. ಹೌದಕ್ಕ? ಹ್ಮ್ ಇರ್ಬೋದು, ನೋಡೋದಕ್ಕೆ ಇಷ್ಟು ದೊಡ್ಡ ಹೋಟೆಲ್ ಅಲ್ಲ, ಕಾಸ್ಟ್ಲಿನೇ ಇರುತ್ತೆ. ಮತ್ತೆ ನೀವೇ ನಿಂಗೆ ಹೊಡ್ತೀರಾ? ಮತ್ತೆ ಎಲ್ಲೂ ಸುತ್ತ ನೋಡ್ಕೊಂಡು ಹೋಗಲ್ವಾ? ಇಲ್ಲೆಲ್ಲ ತುಂಬಾ ಪ್ಲೇಸ್ ಇದೆ ಅಂತೆ, ಹಬ್ಬೆ ಫಾಲ್ಸ್ ಇದೆ ಅಂತೆ, ಅಲ್ಲೆಲ್ಲ ಹೋಗಲ್ವಾ ನೀವು? ಹ್ಮ್ ಹೌದಕ್ಕ, ನಾವು ನೋಡ್ಕೊಂಡು ಹೋಗೋಣ ಅಂತಾನೆ ಇದ್ದೆ. ಅಮ್ಮ ಕಾಲ್ ಮಾಡ್ಬಿಟ್ಟು ನಾಳೆ ನಾಗರ ಪಂಚಮಿ ಇದೆಯಲ್ಲ ಬಂದ್ಬಿಡಂತ ಹೇಳಿದ್ರ, ಅದಕ್ಕೆ ಸರಿ ಹೊರಡೋಣ ಅಂತ ಹೋಗ್ತಾ ಇದೀವಿ. ಅಯ್ಯೋ ದೇವ್ರಿ, ನನಗೆ ಇದು ಗೊತ್ತಾಗದೆ ಹೋಯ್ತಲ್ಲಪ್ಪ. ಹೌದಕ್ಕ, ನನಗೂ ಗೊತ್ತಾಗ್ಲಿಲ್ಲ, ಅಮ್ಮ ಹೇಳಿದ್ಮೇಲೆ ಗೊತ್ತಾಯ್ತು. ನಾನು ದೇವರಿಗೆ ಹರಕೆ ಬೇರೆ ಇದೆ, ಹೋಗ್ಲೇಬೇಕು, ಹೋಗಿ ಮೈದುನನ ಹತ್ರ ಮಾತಾಡ್ಬೇಕು. ಸರಿ ಆಯ್ತಕ್ಕ, ನಾವು ಬರ್ತೀವಿ. ಹ್ಮ್ ಆಯ್ತು, ಹುಷಾರ ಹೋಗಿ. ಅಯ್ಯೋ, ಇವ್ರಾಕಿಬ್ರು ಅಳ್ತಾ ಇದ್ದಾರೆ. ಅವ್ರಿಬ್ರಿಗೂ ಒಬ್ರನ್ ಬಿಟ್ಟು ಒಬ್ರು ಹೋಗಕ್ ಮನ್ಸೇ ಇಲ್ಲಕ್ಕ, ಅದಕ್ಕೆ ಅಳ್ತಾ ಇದ್ದಾರೆ. ಒಳ್ಳೆ ಕತೆ ಆಯ್ತು ಇವ್ರದ್ದು. ಜೂಲಿಮಾ, ಯಾಕೆ ಅಳ್ತಾ ಇದೀಯಾ? ಹ್ಮ್ ನಿನ್ ಫ್ರೆಂಡ್ ಬಿಟ್ಟು ಬರಕ್ಕೆ ಮನ್ಸಿಲ್ವಾ ನಿನಗೆ? ಹ್ಮ್ ಸರಿ, ಇನ್ನೊಂದಿನ ನೀನು ರಜೆ ಇದ್ರೆ ಮಾವನ್ ಮನೆಗೆ ಬಂದು ಇರುವಾಗ ನೀನು chuppi ಒಟ್ಟಿಗೆ ಆಟ ಆಡ್ತೀಯಂತೆ, ಆಯ್ತಾ? ಈಗ ಹೋಗೋಣ ಬಾ, ಅವ್ರಿಗೆ ಲೇಟ್ ಆಯ್ತಲ್ಲ. ಇವರಿಬ್ರು ಮಾಡಿದ್ ನೋಡಿದ್ದೆ. chuppi ಬಾರಮ್ಮ. ಮೈದು ಸ್ವೀಟಿ ಇಲ್ಲಪ್ಪ?
ಅದಕ್ಕೆ ಪಕ್ಕದಲ್ಲಿ ಮಕ್ಕಳು ರೂಮಲ್ಲಿ ಇದ್ದಾರೆ, ಅಲ್ಲಿ ಹೋಗಿದ್ದಾಳೆ.
ಸ್ವೀಟಿ ಏನಕ್ಕ? ಸ್ವೀಟಿ, ಇದು ನಮಗೆ ಗೊತ್ತಾಗ್ಲಿಲ್ಲ ನೋಡೆ, ನಾಳೆ ನಾಗರ ಪಂಚಮಿ ಕಡೆ. ಅಯ್ಯೋ ಹೌದಲ್ಲ, ನಾಳೆ ಶುಕ್ರವಾರ ನಾಗರ ಪಂಚಮಿ, ನನಗೆ ನೆನಪೇ ಇಲ್ಲಕ್ಕ. ನನಗೆ ಚುಪ್ಪಿಯರ ಅಮ್ಮ ಹೇಳಿದ್ ಗೊತ್ತಾಯ್ತು, ಇಲ್ಲಾಂದ್ರೆ ಗೊತ್ತಾಗ್ತಾ ಇರ್ಲಿಲ್ಲ ಸ್ವೀಟಿ. ಹೌದಕ್ಕ, ಈಗ ಏನ್ ಮಾಡೋದು? ಏನ್ ಹೇಳೋದು, ಮನೆಗೆ ಹೋಗ್ಬಿಡೋಣ ಅಂತ ಹೇಳ್ತೀನಿ. ನಾಳೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಕ್ಕೆ ಕರೆಕ್ಟ್ ಇರುತ್ತೆ. ಏನಕ್ಕ ಹಿಂಗೆ ಹೇಳ್ತೀರಾ? ಏ ಹೌದು ಕಣೆಮ್ಮ, ಹೋಗ್ಬೇಕು. ನಿನ್ ಭಾವನ್ ಬೇರೆ ಟೈಮ್ ಸರಿ ಇಲ್ಲ, ನಾಗರ ದೇವಸ್ಥಾನಕ್ಕೆ ಹೋಗಿ ಹಾಲಕಕ್ಕೆ ಭಟ್ರ ಹೇಳಿದ್ದಾರೆ, ನಾನು ಹೋಗ್ಲೇಬೇಕಪ್ಪ, ಏನ್ ಮಾಡೋದು?
ಆ, ಸರಿ ಆಯ್ತದ್ಕೆ, ನಾನು ಹೋಗಿ ಕೆಳಗೆ ಹೋಟೆಲಲ್ಲಿ ಮಾತಾಡ್ತೀನಿ, ಚೆಕ್ಔಟ್ ಮಾಡ್ತೀನಿ ಅಂತ. ಏನ್ ಹೇಳ್ತಾರೆ ನೋಡೋಣ. ಈಗ ತಾನು ಒನ್ ಅವರ್ ಆಗಿದೆ.
ಹ್ಮ್ ಸರಿ ಆಯ್ತಪ್ಪ ಮೈದು, ಹೋಗ್ ಫಸ್ಟ್ ಕೇಳ್ಕೊಂಬ.
ಹ್ಮ್ ಆಯ್ತದ್ಕೆ.
ಹೆಂಗೋ ಗೊತ್ತಾಯ್ತಲ್ಲಪ್ಪ, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನನಗೆ. ವರ್ಷ ವರ್ಷ ನಾಗರ ದೇವಸ್ಥಾನಕ್ಕೆ ಹೋಗ್ಬರ್ತೀನಿ, ಈ ವರ್ಷ ಹೋಗದೆ ಇರಂಗ್ ಆಗ್ಬಿಡತ್ತೇನೋ ಅನ್ಕೊಂಡಿದ್ದೆ ನಾನು. ಹ್ಮ್ ಸರಿ ಆಯ್ತಕ್ಕ, ನಾನೆಲ್ಲ ತೆಗ್ದು ರೆಡಿ ಮಾಡಿರ್ತೀನಿ ಹೊರಡೋದಕ್ಕೆ. ಹ್ಮ್ ಸರಿ, ನಾನು ಬರ್ತೀನಿ ತಡಿ, ನಡಿ. ಈ ಅಕ್ಕ ಒಂದು ಒಳ್ಳೆ ಹುಡುಗ, ಎಲ್ಲಾದ್ರೂ ಸೈಲೆಂಟ್ ಆಗಿ ನಿದ್ರೆ ಮಾಡ್ಬಿಡ್ತಾನೆ, ಯಾರಿಗೂ ಕಿರಿಕಿರಿ ಕೊಡದೆ. ಛೇ, ಬೋರ್ ಹೊಡಿತದೆ. ನಿಮ್ಮ ಅಕ್ಕ ಒಂದು ನನಗೆ ನಿದ್ರೆ ಬರತ್ತೆ ಅಂತ ಹೋಗಿ ಆ ರೂಮಲ್ಲಿ ಮಲಗ್ಬಿಟ್ಲು.
ಅವಳು ಯಾವಾಗ್ಲೂ ಹಂಗೆ ತಾನೇ ಅನ್ನೋ ಅಕ್ಕ, ನಿಮಗೆ ಗೊತ್ತಿಲ್ವಾ?
ಹೇಗೆ ನೀನ್ ನಿದ್ರೆ ಮಾಡ್ತಾನೆ ಇತ್ತಲ್ಲ?
ಅವಳು ಯಾವಾಗ ನೋಡಿದ್ರುನು ಹಂಗೆ ಅನ್ನೋ ಅಕ್ಕ, ಚೆನ್ನಾಗಿ ತಿಂತಾಳೆ, ಆಮೇಲೆ ನಿದ್ರೆ ಬರುತ್ತೆ ಅಂತ ಅಂದ್ಬಿಟ್ಟು ಗೊರ್ರ್ ಗೊರ್ರ್ ಅಂತ ಮಲಗ್ತಾಳೆ.
ನಿನ್ ಫ್ರೆಂಡ್ ಹೋಗ್ಬಿಟ್ಲಾ jully? ಆ ಅಕ್ಕ, ಅವಳು ಹೋಗ್ಬಿಟ್ಲು, ನಂಗೆ ತುಂಬಾ ಫೀಲ್ ಆಗ್ತಾ ಇದೆ.
ಓವರ್ ಸೀನ್ ಮಾಡ್ತಾಳೆ ಇವಳೊಬ್ಳಿಗೆ ಮಾತ್ರ ಫ್ರೆಂಡ್ ಇರಂಗೆ. ನನ್ಗಂಗೆ ಹೊಟ್ಟೆ ಉರಿತಾ ಇದೆ. ತಡಿ, ನನ್ನ ಹತ್ರನೂ ಫ್ರೆಂಡ್ ಇದ್ದಾಳೆ, ಅವಳ ಹತ್ರ ಹೋಗಿ ಹೆಂಗ್ ಮಾತಾಡ್ತೀನಿ ನೋಡಂಗೆ. ನಿನ್ಗೂ ಹಂಗೆ ಆಗ್ಬೇಕು ಹೊಟ್ಟೆ ಉರಿ. ಲಿಲ್ಲಿ, ಬಿಡು. ಲಿಲ್ಲಿ, ಲಿಲ್ಲಿ,
ಇವಳೇನು ತಿಕ್ಕಲ್ ತರ ಮಾಡ್ತಾ ಇದ್ದಾಳೆ? Bad girl.
ಬಾ ಲಿಲ್ಲಿ, ಅಲ್ಲೇ ನಿಂತ್ಕೊಂಡಿದ್ಯಾ? ನಿನ್ನ ಇಷ್ಟೊತ್ತು ನೋಡ್ದೆ ನನ್ ಕೈಯಲ್ಲಿ ಇರಕ್ಕೆ ಆಗ್ಲಿಲ್ಲ ಗೊತ್ತಾ?
ಏನಿದು ಹೊಸ್ದಾಗಿದೆ? ವಿಷಯ ಇಲ್ಲದೆ ಇವಳು ಈ ತರ ಆಕ್ಟಿಂಗ್ ಮಾಡಲ್ಲ ಅಲ್ಲ, ಏನೋ ವಿಷಯ ಇದೆ.
ಬಾ ಲಿಲ್ಲಿ, ಯಾಕೆ ನನ್ನ ನೋಡಿದ ಸಂತೋಷದಲ್ಲಿ ನೀನು ಆಶ್ಚರ್ಯವಾಗಿ ನಿಂತ್ಕೊಂಡಿದ್ಯಾ? ಬೇಗ ಬಾ. ಇವಳೊಂದು ಗೂಬೆ, ನಾನು ಹೇಳ್ತಾ ಇರೋದು ಅರ್ಥನೇ ಆಗ್ತಾ ಇಲ್ಲ ಇವಳಿಗೆ. ಎಲ್ರ ಮುಂದೆ ನನ್ನ ಮಾನ ಮರ್ಯಾದೆ ತೆಗೆದ್ಬಿಡ್ತಾಳ ಅಂತ. ಬಾ ಲಿಲ್ಲಿ, ಬಾ, ಅಲ್ಲೇ ನಿಂತ್ಕೊಂಡಿದ್ದೆ, ಬೇಗ ಬಾ.
ಏನಚ್ಚು?
ಇಷ್ಟ ತನಕ ನಿನ್ನ ನೋಡದೆ ಇರಕ್ಕೆ ಆಗ್ಲಿಲ್ಲ ಗೊತ್ತಾ ಲಿಲ್ಲಿ? ಎಷ್ಟು ಬೇಜಾರಾಗ್ತಿತ್ತು ನಿನ್ನ ನೆನ್ಸ್ಕೊಂಡು. ಯಾವಾಗ ಯಾವಾಗ ನಿನ್ನ ನೋಡ್ತೀನಂತ ತುಂಬಾ ಆಸೆ ಆಗ್ತಾ ಇತ್ತು ಗೊತ್ತಾ ಲಿಲ್ಲಿ?
ಈ ತರ ನಡೀದಕ್ಕೆ ಸಾಧ್ಯನೇ ಇಲ್ವಲ್ಲ. ಇಬ್ರು ಕಳ್ಳಿಯರು, ಹೇಳಕ್ಕಾಗಲ್ಲ. ಏನ್ ಆಕ್ಟಿಂಗ್ ಮಾಡ್ತಾರ ನೋಡೋಣ.
ಲಿಲ್ಲಿ, ನಿನ್ಗೂ ಹಂಗೆ ಅನ್ಸ್ತಾ ಇತ್ತಾ?
ನಿಜವಾಗ್ಲೂ ನನ್ ಮನ್ಸಲ್ಲಿ ಏನ್ ಅನ್ಸ್ತಾ ಇತ್ತಂತ ಹೇಳ ಅಚ್ಚು. ನನ್ಗೆ ಒಳಗೊಂದು ಹೊರಗೊಂದು ಮಾತಾಡಕ್ ಬರಲ್ಲ, ಅದಕ್ಕೆ.
ಆಯ್ತು ಲಿಲ್ಲಿ, ನಿನ್ ಮನ್ಸಲ್ಲಿ ಏನಿದ್ರೇನು ಹೇಳ್ಬಿಡು. ನೀನು ನನ್ನ ಪ್ರೀತಿಯ ಗೆಳತಿಯಲ್ಲ.
ನನ್ಗೆ ನಿನ್ನನ್ನು ಇಷ್ಟೊತ್ತು ನೋಡದೆ ಇರದೆ ಸ್ವಲ್ಪ ನೆಮ್ಮದಿಯಾಗಿತ್ತು. ಯಾಕಂದ್ರೆ ಯಾವಾಗ ನೋಡಿದ್ರೇನು ಜಗಳ ಮಾಡ್ತಾನೆ ಇರ್ತಿಲ್ಲ ಅಚ್ಚು ನೀನು. ಹಂಗೆ ಆಗ್ಬೇಕಚ್ಚು ನಿನ್ಗೆ. ಹೇ ಯು, ನೀನು ನನ್ ತರನೇ ಕಾಪಿ ಕ್ಯಾಟ್ ಮಾಡ್ತೀಯಾ? ನೋಡ್ದ, ನಿಜ ಬಂದ್ಬಿಟ್ಟು ಹೊರಗಡೆ. ಏನಿದ್ರೇನು ರಿಯಲ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್. ಈ ತರ ಸುಳ್ ಸುಳ್ ಮಾಡೋ ಫ್ರೆಂಡ್ಶಿಪ್ ಅಲ್ಲ ಫ್ರೆಂಡ್ಶಿಪ್ ಅಲ್ಲ, ಗೊತ್ತಾ? ನಾನು ಮತ್ತೆ chuppi ಇಬ್ರು ಸಣ್ಣ ವಯಸ್ಸಿಂದನೂ ಫ್ರೆಂಡ್, ಗೊತ್ತಾ ನಿಂಗದು? ನಿಂಗಲ್ಲ ಅದೆಲ್ಲ ಗೊತ್ತಿಲ್ಲ, ನಿನ್ಗೆ ಹೊಟ್ಟೆ ಉರಿ ಮಾಡೋದ್ ಮಾತ್ರ ಗೊತ್ತು.
ನೀನು ಓವರ್ ಸೀನ್ ಮಾಡಬೇಡ jully. ಹ್ಮ್, ಅವಳಿಗೆ ಹುಷಾರಿಲ್ಲ, ಅದಕ್ಕೆ ಅವಳು ಹಂಗೆ ಹೇಳ್ತಾ ಇದ್ದಾಳೆ ಗೊತ್ತಾ ನಿಂಗೆ? ಇಲ್ಲಾಂದ್ರೆ ಅವಳು ಯಾವ ತರ ಮಾತಾಡ್ತಾಳೆ ಗೊತ್ತಾ?
ನೀವಿಬ್ರು ಮಾತ್ರ ಫ್ರೆಂಡ್ಸ್ ಅಲ್ಲ, ಸಣ್ಣ ವಯಸ್ಸಿಂದ ನಾವು ಸಣ್ಣ ವಯಸ್ಸಿಂದ ಹಾಲು ಕುಡಿಯೋ ಮಗುವಿಂದನೂ ನಾವು ಫ್ರೆಂಡ್ಸ್, ಗೊತ್ತಾ ನಿಂಗೆ? ಅವಳಿಗೀಗ ಹುಷಾರಿಲ್ಲ, ಅದಕ್ಕೆ ಅವಳಂಗ್ ಮಾತಾಡಿದ್ಲು ಅಲ್ಲ ಲಿಲಿ? ನಿಂಗೆ ಲಿಲಿ ಕೇಳ್ತಾ ಇರೋದು.
ಹೌದು, ನನಗೆ ಹುಷಾರಿಲ್ಲ. ಇಲ್ಲಾಂದ್ರೆ ಅಚ್ಚು ಹೇಳ್ದಂಗೆ ನಾವಿಬ್ರು ಒಳ್ಳೆ ಫ್ರೆಂಡ್ಸೇ. ಅವಳು ಹೇಳ್ದಂಗೆ ನಾನು ಮಾಡ್ತಾ ಇದ್ದೆ. <laughs> ನೀವೇನು ಹೇಳಿದ್ರೇನು ಇಬ್ರದ್ದು ಒಳ್ಳೆ ಆಕ್ಟಿಂಗ್ ಅಂತ ಚೆನ್ನಾಗಿ ಗೊತ್ತಾಗ್ತಿದೆ, ಗೊತ್ತಾಚು. ಮಕ್ಕಳೇ ಎಲ್ರು ಏನ್ ಮಾಡ್ತಾ ಇದ್ದೀರಾ? ನಡೀರಿ ನಡೀರಿ. ಎಲ್ಲಿಗೆ ಅತ್ತೆ? ನಾವು ಇಲ್ಲಿ ಸ್ಟೇ ಆಗ್ಲಿಕ್ಕೆ ತಾನೇ ಬಂದಿದ್ದೀವಿ, ಎಲ್ಲಿಗೆ ಹೋಗೋದು? ಅದು ನಾಳೆ ನಾಗರ ಪಂಚಮಿ ಅಂತೆ, ನಮಗೆ ಗೊತ್ತೇ ಇಲ್ಲ. ಚುಪ್ಪಿಯವರಮ್ಮ ಹೇಳಿದ್ರ, ಆಮೇಲೆ ಗೊತ್ತಾಯ್ತು ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕಿದೆ, ಇಲ್ಲಿ ಕುತ್ಕೊಂಡಿದ್ರೆ ಆಗಲ್ಲ ಆಯ್ತಾ, ಇನ್ನೊಂದ್ಸಲ ಬಂದು ನಾವ್ ಇಲ್ಲೆಲ್ಲ ಸುತ್ತ ನೋಡ್ಕೊಳ್ಳೋಣ. ಈಗ ನಾವು ಮನೆಗೆ ಹೊರಡೋದೀಗ.
ಅಮ್ಮ
ಅಮ್ಮ ಗಿಮ್ಮ ಏನಿಲ್ಲ, ಈಗ ಹೊರಡೋದು. ಅವ್ರವ್ರ ಥಿಂಗ್ಸ್ ಎಲ್ಲ ತೆಗ್ದಿಡಿ. ಅತ್ತೆ, ನಾಗರ ಪಂಚಮಿ ಅಂದ್ರೆ ಏನು? ಅದು ನಾಗರ ಪಂಚಮಿ jully, ಅದು ನಾಗರ ಹಾವಿನ ದೇವಸ್ಥಾನ ಇರುತ್ತಲ್ಲ, ಅಲ್ಲಿ ಹೋಗಿ ನಾವು ಪೂಜೆ ಮಾಡ್ಕೊಂಡ್ ಬರ್ಬೇಕು. ಓ ಹೌದಾ ಅತ್ತೆ?
ಅಮ್ಮ, ಮೊದ್ಲು ಇವಳ ಬಾಯೊಳಗೆ ಏನೋ ಇದೆ, ಅದನ್ನ ತೆಗೆದು ಬಿಸಾಡಕ್ಕೆ ಹೇಳಮ್ಮ.
ಏನಚ್ಚು, ಏನ್ jully ಅದು ಬಾಯೊಳಗೆ ಇಟ್ಕೊಂಡಿದ್ಯಾ? ತೆಗಿ. ಅತ್ತೆ, ನನ್ ಬಾಯ ಏನೂ ಇಲ್ಲ ಅತ್ತೆ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ. ಏನಚ್ಚು, ಅವಳ ಬಾಯಲ್ಲಿ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾಳೆ?
ಮತ್ತೆ ಯಾಕಮ್ಮ ಅವಳು ಒಂಥರ ಮಾತಾಡ್ತಾಳೆ? ಅತ್ತೆ ಅಂತಾಳೆಮ್ಮ, ಅತ್ತೆ ಅಂತ ಕರೆಯಕ್ ಬರಲ್ವಾ ಅಮ್ಮ ಅವಳಿಗೆ?
<laughs> ಅವಳು ಸಣ್ಣ ವಯಸ್ಸಿಂದಲೂ ಆತನ್ನೇ ಮಾತಾಡೋದು ಅಚ್ಚು.
ಅಮ್ಮ, ನನ್ಗೆ ಅನ್ಸತ್ತೆ ಇವಳು ಸಣ್ಣ ವಯಸ್ಸಲ್ಲಿ ಗೊತ್ತಿಲ್ಲದೆ ಕಪ್ಪೆನ ನುಂಗಿರ್ಬೇಕು.
ಕಪೆ? ವಾಟ್ ಕಪೆ? <laughs> ಅದಿರ್ಲಿ jully, ಈಗ ಎಲ್ರು ರೆಡಿ ಆಗ್ರಿ, ಹೋಗೋಣ ಆಯ್ತಾ? ಪಪ್ಪ ಕೆಳಗೆ ಹೋಟೆಲ್ ಅಲ್ಲಿ ಮಾತಾಡಕ್ ಹೋಗಿದ್ದಾರೆ, ಈಗ ಬರ್ತಾರೆ, ಬಂದ ತಕ್ಷಣ ನಾವು ಹೊರಡದೆ.
ಹ್ಮ್ ಆಯ್ತಮ್ಮ.
ಏ achu, ಅದೇನು ಕಪೆ ಅಂತ ಹೇಳ್ದಲ್ಲ?
ಅದು ಕಪ್ಪೆ ಅಲ್ಲ, ಕಪಿ. ನೀನು ಒಂದ್ ಕಪಿ ಆಯ್ತಾ, ಹಂಗಂತ ಹೇಳ್ದೆ. ಹ್ಮ್ ಬಾಲಿಲ್ಲಿ ಹೋಗೋಣ.
ಅನು ಅಕ್ಕ, ಅವಳು ನನ್ನನ್ನು ಏನಂತ ಹೇಳಿ ಹೋಗ್ತಾಳೆ? ಆ, ಕಾಫಿ ಅಂದ್ರೆ ಏನು? ಕಾಫಿನಾ? ಬೇಡ, ನಿಮ್ಗೆ ಹೇಳಿದ್ರೆ ಸಿಟ್ಟು ಬರತ್ತೆ, ಅವಳು ಏನೋ ಹೇಳ್ಕೊಂಡು ಹೋಗ್ತಾಳೆ, ಹುಚ್ಚಿ ಬಿಡು. ಸರಿ ಬಾ, ಎಲ್ಲ ಹೊರಡ್ತಾರಂತೆ, ಹೊರಡೋಣ. ಹ್ಮ್ ಏನಂತ ಹೇಳಲ್ಲ ಯಾರು ಕೇಳಿದ್ರೇನು. ಇರ್ಲಿ, ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡೋಣ.
ಸ್ವೀಟಿ, ಮನೆ ಬಂದ್ಬಿಡ್ತು, ಇಳೀರಿ ಎಲ್ರು.
ಆ ಆಯ್ತು ರೀ, ಮಕ್ಕಳೆಲ್ಲ ನಿದ್ರೆ ಮಾಡ್ತಾ ಇದ್ದಾರೆ, ಎಬ್ಬಿಸ್ತೀನಿ ತಡೀರಿ. ಮನೆ ಬಂದ್ಬಿಡ್ತಾ ಸ್ವೀಟಿ? ಹ್ಮ್ ಹೌದಕ್ಕ. ಮಕ್ಕಳ ಎದ್ದೋಳ್ರಿ ಎಲ್ರು, ಮನೆ ಬಂದ್ಬಿಡ್ತು. ಸ್ವೀಟಿ ಏನಕ್ಕ? ಅಯ್ಯೋ ಸ್ವೀಟಿ, ನಾನು ಯಶೋದಕ್ಕನ ಮನೆಯಲ್ಲೇ ಫೋನ್ ಬಿಟ್ಟು ಬಂದ್ಬಿಟ್ಟೆ. ಹೌದಕ್ಕ? ಹ್ಮ್ ಹೌದು, ಹೋಗ್ ನಾನು ತರ್ತೀನಿ ಆಯ್ತಾ, ಮಕ್ಕಳೆಲ್ಲ ಎದ್ರ ನೋಡು. ಹ್ಮ್ ಆಯ್ತಕ್ಕ, ರಾತ್ರಿ ಬಂದಿದ್ದ ಟಯರ್ಡ್ ಅಲ್ಲಿ ಇನ್ನೆಲ್ಲ ಮಲಗಿದಾರೆ ಏನೋ ಗೊತ್ತಿಲ್ಲ, ಹೋಗಿ ನೋಡ್ಬೇಕು. ಹ್ಮ್ ಆಯ್ತು, ಆಮೇಲೆ ಆ jully ಎದ್ಮೇಲೆ ಕರ್ಕೊಂಡೋಗಿ ಅವ್ರ ಮನೇಲಿ ಬಿಟ್ ಬರ್ತೀಯಾ? ಹ್ಮ್ ಆಯ್ತಕ್ಕ. ನೀವು ಬರಲ್ವಾ? ಇಲ್ಲ ನಾನ್ ಬರಲ್ಲ, ಹೋಗ್ ನೀನೇ ಬಿಟ್ಬಾ ಆಯ್ತಾ, ಮೈದನ್ ಕೈಯಲ್ಲೆಲ್ಲ ಕಳಿಸ್ಬೇಡ, ಇಬ್ರು ಹೋಗಿ ಬಿಟ್ ಬನ್ನಿ, ಹೆಂಗಿದಾರಂತ ಅತ್ತೆನೂ ನೋಡ್ಕೊಂಬ ಆಯ್ತಾ? ಹ್ಮ್ ಆಯ್ತಕ್ಕ. ಹೆಂಗೋ ನಾಗರ ಪಂಚಮಿಗೆ ಬಂದು ಒಂದ್ ಪೂಜೆ ಮಾಡಿದ್ನಲ್ಲ, ಅಷ್ಟಕ್ಕೊಂದ್ ನೆಮ್ಮದಿಯಾಗಿದೆ ನನಗೆ. ಹ್ಮ್ ಹೌದಕ್ಕ, ಸರಿ ಆಯ್ತಕ್ಕ, ಸರಿ ಹೋಗು. ಹ್ಮ್ ರೀ, ಮಕ್ಳೆಲ್ಲ ಎದ್ಬಿಟ್ರಾ?
ಇಲ್ಲ ಕವಿತಾ, ನಾನು ಆಗ್ಲೇ ಹೋಗಿ ಎಬ್ಸಿದ್ದೆ, ಯಾರು ಎದ್ದೊಳ್ಳಿಲ್ಲ.
ಹೌದೇನ್ರಿ?
ಎಲ್ರನ್ನೂ ಎಬ್ಸ್ ನೋಡ್ಬಿಟ್ಟೆ. jully, achu, ಅನು, ಲಿಲ್ಲಿ, ಅಕ್ಕು ಯಾರು ಎದ್ದೊಳ್ತಾ ಇಲ್ಲ. ಸರೀ ನಿದ್ರೆ ಮಾಡ್ತಾ ಇದ್ದಾರೆ. ನಿನ್ನೆ ಜರ್ನಿ ಮಾಡಿದ್ ಫುಲ್ಲು ಟಯರ್ಡ್ ಅಂತ ಅವರಿಗೆ.
ಹೌದೌದು, ಆಯ್ತು, ನಾನು ಅವರನ್ನ ಹೋಗಿ ಎಬ್ಸ್ತೀನಿ. ಮತ್ತೆ ಮಧ್ಯಾಹ್ನದ ಮೇಲೆ ಆ ಜೂಲಿನ್ ಕರ್ಕೊಂಡೋಗಿ ಮನೇಲಿ ಬಿಟ್ಬರೋಣವಾ?
ಆಯ್ತು ಸಿಟಿ.
ಹ್ಮ್ ಆಯ್ತು ರೀ, ತಗೊಳ್ಳಿ ಪ್ರಸಾದ.
ಆ ನಾನು ಇನ್ನೂ ಸ್ನಾನ ಮಾಡ್ಲಿಲ್ಲ. ಆ ಆಮೇಲೆ ತಗೊಳ್ತೀನಿ, ಪೂಜೆ ರೂಮಲ್ಲಿ ಇಡು.
ಹ್ಮ್ ಸರಿ, ಆಯ್ತು ರೀ.